ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ಬಿ ಟಿ ಗುರುರಾಜ್ ಉಪಾಧ್ಯಕ್ಷರಾಗಿ ಎಸ್ ಸಿದ್ದಲಿಂಗಯ್ಯ ರವರು ಅವಿರೋಧವಾಗಿ ಆಯ್ಕೆಯಾದರು ನಗರದ ಗುತ್ತಲು ಬಡಾವಣೆಯಲ್ಲಿರುವ ನುಡಿ ಭಾರತಿ ಸಮುದಾಯ ಭವನದಲ್ಲಿ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ನಿಯಮಿತ ಆಯೋಜಿಸಿದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಹಾಜರಿದ್ದು ಒಮ್ಮತದಿಂದ ಅಭ್ಯರ್ಥಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡರು ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷ ಬಿ ಟಿ ಗುರುರಾಜ್ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಚಿಲ್ಲ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ರೂಪುಗೊಂಡಿದೆ ಸಾಕಷ್ಟು ಸೌಹಾರ್ದ ಸಹಕಾರಿ ಸಂಘಗಳು ಒಗ್ಗೂಡಿದ್ದೇವೆ ಆರ್ಥಿಕ ಸಬಲೀಕರಣ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಯನ್ನು ಮೂಡಿಸಲು ಪ್ರಯತ್ನ ಪಡುತ್ತಿದ್ದೇವೆ ಎಂದರು ಒಕ್ಕೂಟದಲ್ಲಿ ಒಟ್ಟು ಹದಿನೈದು ಮಂದಿ ನಿರ್ದೇಶಕ ಆಯ್ಕೆ ಚುನಾವಣೆ ಮೊದಲೇ ನಡೆದಿತ್ತು ಅವರೆಲ್ಲ ಸೇರಿ ಇಂದು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಸಂತಸ ತರುತ್ತಿದೆ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ ಎಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ವೆಂಕಟೇಶ್ ಗೌಡ ಪಲ್ಲವಿ ಕೆ ಶಿವರಾಮು ಬಸವೇಗೌಡ ನವೀನ್ ಕುಮಾರ್ ದೊರೆಸ್ವಾಮಿ ಹಾಗೂ ಎಲ್ಲ ನಿರ್ದೇಶಕರು ಹಂತ ಹಂತವಾಗಿ ಬೆಳೀತಾ ಇದ್ದಾರೆ ಇವತ್ತು ನಮ್ಮ ವೀರ ಮಡಿವಾಳ ಮಾತೀದಾರರ ಸೌಹಾರ್ದ ಬ್ಯಾಂಕ್ ಅಧ್ಯಕ್ಷರಾಗಿ ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ ಆಮೇಲೆ ಇವತ್ತು ನಮ್ಮ ಕಾಂಗ್ರೆಸ್ನ ಯೂತ್ ಅಧ್ಯಕ್ಷರು ಆಗಿದ್ದಾರೆ ಈಗ ನಮ್ಮ ಸೌಹಾರ್ದ ಬ್ಯಾಂಕ್ ಏನು ಇಡೀ ಮಂಡ್ಯ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರು ಅದೇ ಹಂತ ಹಂತವಾಗಿ ಬೆಳೀತಾ ಇದ್ದಾರೆ ಅನ್ನೋ ಸಂತೋಷ ಇವರು ಬೆಳೀತಾ ಇರೋದು ನಮ್ಮ ಮಡಿವಾಡ್ರಿಗೂ ಅನುಕೂಲ ಮತ್ತೆ ನಮ್ಮ ಮಂಡ್ಯ ಜಿಲ್ಲೆ ಜನತೆಗೂ ಅನುಕೂಲ ಅಂತ ನಾನು ಹೇಳಿಲ್ಲ ಸರ್ ನನ್ನ ಹೆಸರು ಮಳೆಗಾಲ ಮಂದಿರ ಅಭ್ಯರ್ಥಿ ಸರ್ ಈಗ ಏನು ಸೌಹಾರ್ದ ಬ್ಯಾಂಕ್ ಇದೆ ಈ ಸೌಹಾರ್ದ ಬ್ಯಾಂಕು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿ ಬೆಳಿಬೇಕು ಏನು ಧರ್ಮಸ್ಥಳ ಸಂಘದಲ್ಲಿ ಒಂದು ಸಾಲ ಕೊಡ್ತಾ ಇದಲ್ಲ ಆ ಸಾಲನ ನಮ್ಮ ಸೌಹಾರ್ದ ಬ್ಯಾಂಕಲ್ಲಿ ಕೊಡಬೇಕು ಅದು ಜನಗಳಿಗೆ ಅನುಕೂಲ ಆಗಬೇಕು ಕಡಿಮೆ ಬಡ್ಡಿ ಕೊಡಬೇಕು ಆ ರೀತಿ ಮಾಡಿದಾಗ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಬಿ ಪಿ ದುರ್ವಾಗ ಗೊತ್ತಿ ಅದು ಮಾಡೇ ಮಾಡ್ತದೆ ಅಂತ ನೋಡ್ಬಲ್ಲ ಸರ್ ಈಗಿನ ಮಂಡ್ಯ ಜಿಲ್ಲಾ ಸವಾರು ಸಹಕಾರಿ ಸಂಘಗಳ ಒಕ್ಕೂಟದ ಏನು ಚುನಾವಣೆ ನಡೆಯಿತು ಈ ಚುನಾವಣೆಯಲ್ಲಿ ಇವತ್ತು ಹದಿನೈದು ಜನ ನಿರ್ದೇಶಕರಿದ್ದು ಹದಿನೈದು ಜನ ನಿರ್ದೇಶಕರು ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇತ್ತು ಈ ಚುನಾವಣೆಯಲ್ಲಿ ಅಧ್ಯಕ್ಷ ಆಗಿ ನನ್ನ ಎಲ್ಲಾ ನಿರ್ದೇಶಕರು ಸೇರಿ ಆಯ್ಕೆ ಮಾಡಿದ್ದಾರೆ ಹಾಗಾಗಿ ನಾನು ಎಲ್ಲ ನಮ್ಮ ನಿರ್ದೇಶಕ ನಂತರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ ಇವತ್ತು ಸವಾರ ಸಹಕಾರಿಗಳು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕು ಅವೆಲ್ಲವೂ ಕೂಡ ಎಲ್ಲ ಸವಾರ ಸೊಸೈಟಿಗಳು ಕೂಡ ಆರ್ಥಿಕವಾಗಿ ತುಂಬಾ ಪ್ರಬಲತೆಯನ್ನು ಹೊಂದಬೇಕು ಆರ್ಥಿಕವಾಗಿ ಅವು ತುಂಬಾ ಸದೃಢವಾಗಬೇಕು ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಸ್ನೇಹಿತ ನಿರ್ದೇಶಕ ಮಿತ್ರರ ನಾವು ಇವತ್ತು ಒಂದು ಒಳ್ಳೆ ಯೋಜನೆಯನ್ನು ಹಾಕೊಂಡಿದ್ವಿ ಇಡೀ ಜಿಲ್ಲೆಯಲ್ಲಿ ಏನು ಹೊಸ ಆಕ್ಟ್ ಮತ್ತೆ ಹಳೆ ಆಕ್ಟ್ ಹೇಳಿ ಏನು ಒಂದು ಪರ ವಿರೋಧ ಏನಿದೆಯೋ ಅದನ್ನ ಉತ್ತಮ ಮಟ್ಟದಲ್ಲಿ ನಾವು ಕೊಂಡೊಯ್ಯಬೇಕು ಅದನ್ನ ಒಳ್ಳೆ ಸವಾರ ಸಹಕಾರಿಗಳು ಜಿಲ್ಲೆಗೆ ಮಾದರಿ ಸವಾರ ಸಹಕಾರಿಗಳಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ನಾವು ಶ್ರಮ ಪಡ್ಲಿಕ್ಕೆ ನಾವು ಎಲ್ಲ ನಮ್ಮ ನಾವು ಇವತ್ತು ಶ್ರಮ ಪಡ್ತೀವಿ ಅದು ಇವತ್ತು ಸವಾದ ಸಹಕಾರಗಳು ಅಂತ ಹೇಳಿದಾಗ ಕೆಲವೊಂದು ಇಲಾಖೆಗಳಲ್ಲಿ ಒಂದು ತಾಸಾರ ಮನೋಭಾವನೆ ಇದೆ ಆ ಮನೋಭಾವನೆ ಹೋಗ್ಲೇ ಆಗ್ತದೆ ಇವತ್ತು ಡಿಸಿಸಿ ಬ್ಯಾಂಕ್ ಆಗ್ಬೋದು ಡಿ ಆರ್ ಆಗ್ಬೋದು ಎ ಆರ್ ಆಗ್ಬೋದು ಇಂಥ ಒಂದು ಲೆವೆಲ್ ತುಂಬಾ ಆಸಾರ ಮನೋಭಾವನೆ ಇದೆ ಅದು ಹೇಗೆಲ್ಲ ನಾವು ಎಲ್ಲರೂ ಕೂಡ ಒಕ್ಕೂಟ ರಚನೆ ಮಾಡ್ಕೊಂಡಿದ್ದೇವೆ ಈ ಒಕ್ಕೂಟದ ಮೂಲಕ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೋರಾಟವನ್ನ ಮಾಡುವುದರ ಮೂಲಕ ಇವತ್ತು ಸಹಕಾರ ಕ್ಷೇತ್ರವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ನಾವೆಲ್ಲರೂ ಕೂಡ ಸಹಕರಿಸಿ ಇವತ್ತೆಲ್ಲ ನಮ್ಮ ನಿರ್ದೇಶಕ ಪುತ್ರ ನಮಗೆ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಹಾಗೆ ಸಹಕಾರ ಸದಸ್ಯರುಗಳಾದಂಥ ನಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ನಾನು ತಮ್ಮಲ್ಲಿಗೆ ವಂಚನೆ ಮಾಡ್ಕೊತು ಒಕ್ಕೂಟದ ಜಿಲ್ಲಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಬಿ ಟಿ ಗುರುರಾಜರಿಗೆ ಧನ್ಯವಾದಗಳು ಸಂಘದ ಅಧ್ಯಕ್ಷರಾದಂಥ ಗುರುರಾಜರವರು ಇವತ್ತು ನಮ್ಮ ಮಂಡ್ಯ ಜಿಲ್ಲಾದ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಆದ್ದರಿಂದ ತುಂಬ ಖುಷಿ ಆಗ್ತದೆ ಆದ್ದರಿಂದ ನಮ್ಮ ಒಂದು ವೀರ ಮಡಿವಾಳ ಸೌಹಾರ್ದ ಸಂಘದ ನಿರ್ದೇಶಕರಾದ ನಾವು ಅವ್ರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೇವೆ ಮತ್ತು ನಮ್ಮ ಸಹಕಾರ ಸಂಘದ ಸೌಹಾರ್ದ ಸಹ ಸಂಘ ಸಂಘದ ನಿರ್ದೇಶಕರಾಗಿ ಏನು ಬಳೆ ಏನು ಹೇಳಲು ಬಯಸ್ತೀನಿ ಅಂತಂತಂದರೆ ಈ ಒಂದು ಹೇಗೆ ಡಿ ಸಿ ಸಿ ಬ್ಯಾಂಕು ಹೇಗೆ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅದೇ ರೀತಿ ನಮ್ಮ ಒಂದು ಸೌಹಾರ್ದ ಸಹಕಾರ ಸಂಘವು ಕೂಡ ಅಭಿವೃದ್ಧಿ ಆಗಬೇಕು ಹೆಚ್ಚು ಹೆಚ್ಚು ಒಂದು ಸೇರು ಕಟ್ಟಿದ್ದಾರೆ ಅವ್ರಿಗೆಲ್ಲ ಅನುಕೂಲ ಆಗಬೇಕು ಸಾಲ ಸೌಲಭ್ಯಗಳು ಸಿಕ್ಕಬೇಕು ಅಂತ ಒಕ್ಕೂಟದ ಕಡೆಯಿಂದ ನಮ್ಮ ಮಂಡ್ಯ ಜಿಲ್ಲೆಯ ಒಕ್ಕೂಟದ ಎಲ್ಲ ಸಹಕಾರ ಸೌಹಾರ್ದ ಸಹಕಾರ ಸಂಘಗಳಿಗೆ ಅವರು ಉತ್ತಮ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾರೆ ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತ ನಂಬಿಕೆಯಿಂದ ಎಲ್ಲರೂ ಕೂಡ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಆ ನಿಂಬಿಕೆಯನ್ನು ಉಳಿಸ್ಕೊಳ್ತಾರೆ ಅಂತ ನಾನು ಹೇಳಬಲ್ಲ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ